ಇಂದು gudibande ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ಅವ್ಯವಸ್ಥೆ ಸರಿಪಡಿಸಲು ಆಗ್ರಹಿಸಿ ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ DYFI ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ರೋಗಿಗಳಿಗೆ ಗುಣಮಟ್ಟದ ಔಷಧಿಗಳನ್ನು ಉಚಿತವಾಗಿ ನೀಡಬೇಕು. ಎಲ್ಲ ರೀತಿಯ ಸ್ಕ್ಯಾನ್ಗಳನ್ನು ಆಸ್ಪತ್ರೆಯಲ್ಲಿಯೇ ವ್ಯವಸ್ಥೆ ಮಾಡಬೇಕು. ಆಂಬ್ಯುಲೆನ್ಸ್ ವ್ಯವಸ್ಥೆ, ಆಸ್ಪತ್ರೆಯ ಗುತ್ತಿಗೆ ಹೊರಗುತ್ತಿಗೆ ನೌಕರರ ಖಾಯಂ, ಕನಿಷ್ಠ ವೇತನ, ಆಸ್ಪತ್ರೆಯಲ್ಲಿ ಗುಂಪುಗಾರಿಕೆ ನಿಯಂತ್ರಣ ಸೇರಿದಂತೆ ವಿವಿಧ ಬೇಡಿಕೆಗಳ ಕುರಿತು DYFI ಮುಖಂಡರು ತಾಲ್ಲೂಕು ಆರೋಗ್ಯಾಧಿಕಾರಿ ಹಾಗೂ ಆಡಳಿತ ವೈದ್ಯಾಧಿಕಾರಿಗಳಿಗೆ ಆಗ್ರಹಿಸಿದರು.
ಅದೇ ರೀತಿಯಲ್ಲಿ ಇವತ್ತು ಡೆಂಗು ಜ್ವರ ಅನ್ನೋದು ಇವತ್ತು ರೋಗ ಇವತ್ತು ಹರಡ್ಕೊತಾ ಇದೆ. ಹಳ್ಳಿಗಳಲ್ಲಿ ಹೋಗಿ ಇವತ್ತೆಲ್ಲ ತಾಲೂಕಲ್ಲಿರ್ತಕ್ಕಂಥ 100 ಹಳ್ಳಿಗಳಲ್ಲಿ ಹೋಗಿ ಇವತ್ತು ಅದರ ಬಗ್ಗೆ ಅರಿವು ಮೂಡಿಸ್ಬೇಕಂತ ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಕೂಡ ಈಗ ಈ ಮನವಿ ಪತ್ರವನ್ನು ತಾಲೂಕು ಕಾರ್ಯದರ್ಶಿ ಆದಂಥ ರಮಣ ಅವರು ಓದಿ ಅವರು ಮನವಿ ಕೊಡಬೇಕಂತ ಮನವಿ ಮಾಡ್ತಾ ಇದ್ವಿ.
ಇವತ್ತು ಶಾಸಕರು ಅಷ್ಟೇ ಇದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಇದ್ರ ವೈದ್ಯರು ಎಷ್ಟು ಜನ ಇದ್ದಾರೆ, ಕರ್ತವ್ಯ ಎಷ್ಟು ಜನ ಮಾಡ್ತಾ ಇದ್ದಾರೆ, ಯಾರ್ಯಾರು ಇದ್ದಾರೆ ಏನು ಅನ್ನೋದ್ರ ಬಗ್ಗೆನೇ ಇವತ್ತು ಇವ್ರ ಶಾಸಕರಿಗೂ ಗೊತ್ತಿಲ್ಲ, ಇವತ್ತು MPಗೂ ಗೊತ್ತಿಲ್ಲ. ಇವತ್ತು ಅದೇ ರೀತಿಯಲ್ಲಿ ಮೊನ್ನೆ ಕೊರೋನಾ ಇದರಲ್ಲಿ ಸುಮಾರು ದುಡ್ಡು ಲೂಟಿಗಳು ಹೊಡೆದಿದ್ದಾರೆ, ಇವೆಲ್ಲ ಯಾರು ಗೊತ್ತಾಗ್ತಾ ಇಲ್ಲ.
ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನಂದ್ರೆ, ತಾಲೂಕಿನಲ್ಲಿ ಸುಮಾರು ದಿನಗಳಿಂದ ಮೊನ್ನೆ ಒಂದು ರೀಸೆಂಟ್ ಆಗಿ ಒಂದು ಕಂಗುಟಹಳ್ಳಿ ಕ್ರಾಸ್ ಅಲ್ಲಿ ಒಂದು ಅಪಘಾತ ಆಗಿ ಮೃತಪಟ್ಟಿದ್ರು. ಆದ್ರೆ ಅಲ್ಲಿ ಒಂದು 407 ಅಲ್ಲಿ ಶವವನ್ನು ಸಾಗಿಸ್ಕೊಂಡ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ gudibande ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಕಂಗುಟಹಳ್ಳಿ ಕ್ರಾಸ್ನಲ್ಲಿ ನಡೆದಿದೆ. ಮತ್ತೆ ಇತರೆ ಚಿಕ್ಕಬಳ್ಳಾಪುರಕ್ಕೆ ಏನನ್ನ ಹೊರ ರೋಗಿಗಳನ್ನು ನಾವು ಕರ್ಕೊಂಡು ಹೋಗ್ಬೇಕಂದ್ರೆ ಅವ್ರ ಸ್ವಂತ ವೆಹಿಕಲ್ ಮಾಡ್ಕೊಂಡು ಬಾಡಿಗೆಯಲ್ಲಿ ಕರ್ಕೊಂಡು ಹೋಗೋ ಪರಿಸ್ಥಿತಿ ನಿರ್ಮಾಣ ಆಗಿದೆ ನಮ್ಮ gudibande ತಾಲೂಕಲ್ಲಿ. ಇದಕ್ಕೆ ನಿರ್ಲಕ್ಷ್ಯ ಇಲ್ಲಿನ ವೈದ್ಯಾಧಿಕಾರಿಗಳಾಗಿರ್ಬೋದು, ತಾಲೂಕು THO ಸಾಹೇಬ್ರಾಗಿರ್ಬೋದು, DHO ಸಾಹೇಬ್ರಾಗಿರ್ಬೋದು. ಮತ್ತೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಸಹ ಇಲ್ಲ. ಈಗ ಇಲ್ಲಿ ಎಲ್ಲೋಡಲ್ಲಿ ಇರುವಂತ ಒಂದು ಆಂಬುಲೆನ್ಸ್ ಅನ್ನು ಇಲ್ಲಿಗೆ ತಗೊಂಡು ಬಂದು ಅವ್ರ ಕೆಲಸ ನಿರ್ವಹಿಸುತ್ತಾ ಅಲ್ಲಿನ ಪರಿಸ್ಥಿತಿ ಏನು?
ಪ್ರತಿದಿನ ರಾತ್ರಿ ವೇಳೆಯಲ್ಲಿ ಕಡ್ಡಾಯವಾಗಿ ಇಬ್ಬರು ವೈದ್ಯರಿರಬೇಕು ಹಾಗೂ ಗುಂಪುಗಾರಿಕೆ ನಡೆಯುತ್ತಿದೆ, ಅದನ್ನು ಕೊನೆಗಾಣಿಸಿ ಎಂಬ ಬೇಡಿಕೆಗೆ ತಾಲ್ಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಸ್ಪಷ್ಟನೆ ನೀಡಿದರು.
ಶಾಸಕರು ಮತ್ತೆ ಸರ್ಕಾರ ಮನಸ್ಸು ಮಾಡಿ ಒಂದು ಸ್ಕ್ಯಾನಿಂಗ್ ಡಾಕ್ಟರನ್ನ, ಈಗ ವರ್ಗಾವಣೆ ಸಮಯ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾವು ಶಾಸಕರನ್ನ 20ನೇ ತಾರೀಕು ಕರೆಸ್ತಾ ಇದ್ದೀವಿ. ಈ ವಿಷಯನೂ ಪ್ರಸ್ತಾಪ ಮಾಡಿ ಅವ್ರ ಮೂಲಕ ಸರ್ಕಾರದ ಮೇಲೆ ಒತ್ತಡ ತಂದು ಆ ವರ್ಗಾವಣೆ ಟೈಮ್ನಲ್ಲಿ ಒಬ್ಬ ಸ್ಕ್ಯಾನಿಂಗ್ ಡಾಕ್ಟರ್ನ ಇಲ್ಲಿ ಹಾಕ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಇನ್ನು ಆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಹೆಚ್ಚಿಸಬೇಕು ಅಂತ ಹೇಳ್ತಾ ಇದ್ದೀರಾ.
ತಮ್ಗೆಲ್ಲ ಗೊತ್ತಿದೆ, ಒಂದು 2 ತಿಂಗಳಿಂದ ಸ್ವಲ್ಪ ಆಂಬ್ಯುಲೆನ್ಸ್ನಲ್ಲಿ ಅವ್ಯವಸ್ಥೆಗಳು ಇದ್ದಿದ್ದು ನಿಜ. ಬಟ್ ಅದನ್ನ ಈಗ ನಾವು ಸರಿಪಡಿಸಿದೀವಿ. 108 ಆಂಬ್ಯುಲೆನ್ಸ್ ಈಗ ರನ್ ಆಗ್ತಾ ಇದೆ. ನಗು ಮಗು ಆಂಬ್ಯುಲೆನ್ಸ್ ರನ್ ಆಗ್ತಾ ಇದೆ. ಹಾಗೇನೆ ಒಂದ್ ನಿಮಿಷ, 3 ಇದಾವೆ ಈಗ.
ಎಷ್ಟಿದಾವೆ ಸರ್?
ಮೂರಾಗಿ ಕೇಸ್ ಇದೆ ಅಂತ ಹೇಳಿದ್ರೆ ಅದು ತಗೊಂಡ್ ಬನ್ನಿ, ನಾವು ಅದನ್ನ ತನಿಖೆ ಮಾಡಿ ಯಾರ ಮೇಲೆ ಕ್ರಮ ಕೈಗೊಳ್ಬೇಕು ನಾವು ರೆಡಿ ಇದೀವಿ. ನಮ್ಮ ಮೇಲೇನೆ ಆಪಾದನೆ ಇದೆ, ನಾವು ಕ್ರಮ ತಗೊಳ್ಳಿಕ್ಕೂ ರೆಡಿ ಇದ್ದೀವಿ. ಅದ್ರಲ್ಲಿ ಏನ್ ತೊಂದರೆ ಇಲ್ಲ. ಗುಂಪುಗಾರಿಕೆ ಅಂತಕ್ಕಂಥದ್ದು ಹೋಗಿದೆ ಈಗ. ಕೆಲವು ಹುಳುಗಳಿದ್ವು, ಆ ಹುಳುಗಳನ್ನ ತೆಗೆದಾಕಿದೀವಿ. ಇನ್ನೂ ಏನಾದ್ರು ತೆಗೆಯೋದಿದ್ರೆ ಡೆಫಿನೆಟ್ ಆಗಿ ತೆಗಿತೀವಿ, ನಾವು ಹಿಂಜರಿಯೋದಿಲ್ಲ. ಭೇಟಿ ಮಾಡಿ ಏನು ಲಾರ್ವಾ ಸಮೀಕ್ಷೆಯನ್ನ ಮಾಡ್ಬಿಟ್ಟು ಲಾರ್ವಾಗಳಿದೆಯಾ ಅಂತ ಹುಡುಕಿ ಮಾಡ್ತಾ ಇದ್ದಾರೆ. ಸಾರ್ವಜನಿಕರಿಂದ ನಮ್ಗೆ ಸಹಕಾರ ಬೇಕಾಗಿದೆ. ನಿನ್ನೆ ದಿವಸ ನಮ್ಮ ಸಿಬ್ಬಂದಿನ, ಆಶಾ ವರ್ಕರ್ಸ್ನ ಹೊಡಿಲಿಕ್ಕೆ ಹೋಗಿದ್ದಾರೆ ಚೆಂಡೂರು ಗ್ರಾಮದಲ್ಲಿ. ಅದ್ ನಿಮ್ಗೆ ಗೊತ್ತಿರ್ಬೇಕು, ನೀವು ಅರ್ಥ ಮಾಡ್ಕೋಬೇಕು. ನೀವು ನನ್ಗೆ ಸಹಕಾರ ಕೊಟ್ರೆ ಮಾತ್ರ ನಾನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಇಡೀ ರಾಜ್ಯದಲ್ಲಿ ಅತ್ಯಂತ ಕಡಿಮೆ, ಕೇವಲ 3 ಪ್ರಕರಣಗಳಷ್ಟೇ ಡೆಂಗ್ಯೂ ಇದೆ, ಯಾವ್ದು ಸಾವು ಸಂಭವಿಸಿಲ್ಲ. ಆ ಪ್ರಕರಣವನ್ನು ಸಹಿತ ನಾವೇ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡ್ಸಿದ್ವಿ. ಸೊ ನಾವು ಯಾವಾಗ್ಲೂ ಸಹಿತ ನಿಮ್ಮ ಪರವಾಗಿರ್ತೀವಿ, ನೀವು ನಮ್ಗೆ ಸಹಕಾರ ಕೊಡ್ಬೇಕು.
ಈ ಸಮಯದಲ್ಲಿ DYFI ಜಿಲ್ಲಾ ಕಾರ್ಯದರ್ಶಿ ಶ್ರೀನಿವಾಸ್, ಜಿಲ್ಲಾ ಉಪಾಧ್ಯಕ್ಷ ದೇವರಾಜ್, ಸಹಸಂಚಾಲಕ ರಮಣ, ಸದಸ್ಯ ಗಂಗರಾಜು, ಮುಖಂಡರಾದ ಶಿವಪ್ಪ, ವೆಂಕಟೇಶ್, ಬಾಲಾಜಿ, ಆದಿನಾರಾಯಣ ಸ್ವಾಮಿ, ಮಂಜುನಾಥ್, ಶಿವಕುಮಾರ್, ಪುರುಷೋತ್ತಮ ಮೊದಲಾದವರಿದ್ದರು.